ಸ್ನೇಹಿತರೆ ನಮಸ್ಕಾರ. ಶುಭ ಸಮಾರಂಭಗಳಲ್ಲಿ ಬಾಳೆ ಕಂಬವನ್ನು ಉಪಯೋಗಿಸತಕ್ಕಂಥದ್ದು ಭಾರತೀಯ ಸಂಪ್ರದಾಯದ ಒಂದು ಭಾಗ. ಇದು ಸಂಪ್ರದಾಯದ ಜೊತೆಗೆ ಆಧ್ಯಾತ್ಮಿಕ ಮತ್ತು ಪರಿಸರ ಸಂರಕ್ಷಣೆಯ ಸಂಕೇತವೂ ಆಗಿದೆ. ಬಾಳೆ ಕಂಬ ಸಂಪೂರ್ಣ ಉಪಯೋಗಕ್ಕೆ ಬರ್ತಕ್ಕಂತಹ ಗಿಡವಾಗಿದ್ದು ಅದರ ಎಲೆಗಳು, ಹಣ್ಣು, ಹೂವು ಮತ್ತು ಕಾಂಡವನ್ನೂ ಕೂಡ ವಿವಿಧ ಉಪಯೋಗಗಳಿಗೆ ಬಳಕೆ ಮಾಡ್ತಾರೆ. ಬಾಳೆ ಅಂತಕ್ಕಂಥದ್ದು ಸಮಸ್ತ ದೇವತೆಗಳ ವಾಸಸ್ಥಾನ ಅಂತ ನಂಬಿಕೆ ಇದೆ. ಮೂಲವನ್ನು ನಿಖರವಾಗಿ ಹೇಳಲು ಕಷ್ಟ ಸಾಧ್ಯವಾದರೂ ಕೂಡ ಇವುಗಳನ್ನು ವೇದಗಳ ಕಾಲದಿಂದಲೂ ಕೂಡ ಪೂಜಿಸಿಕೊಂಡು ಬಂದಿದ್ದಾರೆ. ಹಾಗಾಗಿ ಪೂಜೆ ಮತ್ತು ಶುಭ ಸಮಾರಂಭಗಳಲ್ಲಿ ಬಾಳೆ ಕಂಬಗಳನ್ನು ಪ್ರಮುಖವಾಗಿ ಅದನ್ನು ಬಳಸ್ಕೊಂಡು ಬರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಬಾಳೆ ಆಧ್ಯಾತ್ಮಿಕ ಅಥವಾ ಪೌರಾಣಿಕ ಮಹತ್ವವುಳ್ಳ ಎಲೆ ಅಥವಾ ಗಿಡವಾಗಿದೆ. ಬಾಳೆ ಎಲೆಗೆ ಸಂಬಂಧಿಸಿದಂತೆ ನಮ್ಮ ಪುರಾಣದಲ್ಲಿ ಒಂದು ಕತೆ ಹೇಳ್ತಾರೆ. ಈ ಕಥೆಯ ಪ್ರಕಾರ ಒಮ್ಮೆ ಋಷಿ ದೂರ್ವಾಸ ಮುನಿಗಳು ನಿದ್ರಾವಸ್ಥೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರ ಪತ್ನಿ ನಿದ್ರೆಗೆ ಭಂಗವನ್ನು ಉಂಟು ಮಾಡಿದಳು ಅನ್ನುವ ಕೋಪದಿಂದ ದೂರ್ವಾಸ ಮುನಿಗಳು ತಮ್ಮ ಪತ್ನಿಯ ಮೇಲೆ ವಿಪರೀತ ಕೋಪ ಮಾಡಿಕೊಂಡು ನೀನು ಬಾಳೆ ಗಿಡವಾಗಿ ಹುಟ್ಟು ಅಂತ ಶಾಪ ಕೊಟ್ಬಿಟ್ರಂತೆ. ಇದರಿಂದ ಬೇಸರಗೊಂಡಂತಹ ದೂರ್ವಾಸರ ಪತ್ನಿ ತನ್ನ ತಪ್ಪಿಗೆ ಕ್ಷಮೆಯನ್ನು ನೀಡುವಂತೆ ಕೇಳ್ಕೊತಾಳೆ. ಆಗ ಋಷಿಗಳು ಹೇಳ್ತಾರೆ, ನಾನು ಒಮ್ಮೆ ನೀಡಿದ ಶಾಪವನ್ನು ಮತ್ತೆ ನಾನು ಹಿಂದಕ್ಕೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಆದರೆ ಶಾಪದ ಪ್ರಭಾವವನ್ನು ನಾನು ಕಡಿಮೆ ಮಾಡಬಹುದು ಅಂತ ಹೇಳ್ತಾರೆ. ಆಗ ದೂರ್ವಾಸರ ಪತ್ನಿ ಹೇಳ್ತಾರೆ, ನನಗೆ ಈ ಒಂದು ಏನು ನೀವು ನನಗೆ ಹೇಳಿದ್ದೀರಿ, ಶಾಪ ಕೊಟ್ಟಿದ್ದೀರಿ ಬಾಳೆ ಗಿಡವಾಗಿ ಹುಟ್ಟು ಅಂತೇಳಿ, ಈ ಗಿಡವನ್ನು ಎಲ್ಲರೂ ಪವಿತ್ರ ಗಿಡ ಅಂತ ತಿಳ್ಕೊಂಡು ಪೂಜೆ ಮಾಡಬೇಕು ಅಂತ ಬೇಡಿಕೊಳ್ತಾಳೆ. ಆಕೆಯ ಮಾತಿಗೆ ಒಪ್ಪಿ ದೂರ್ವಾಸ ಮುನಿಗಳು ಬಾಳೆ ಗಿಡದ ಸಂಪೂರ್ಣ ಭಾಗ ಪರೋಪಕಾರಕ್ಕೆ ಉಪಯೋಗವಾಗಲಿ, ವಿನಿಯೋಗವಾಗಲಿ ಅಂತಕ್ಕಂಥ ವರವನ್ನು ನೀಡಿದರು. ಅಂದಿನಿಂದ ಬಾಳೆ ಗಿಡವನ್ನು ಎಲ್ಲರೂ ಕೂಡ ಪೂಜಿಸುವ ಸಂಪ್ರದಾಯವನ್ನು ಮಾಡ್ಕೊಂಡು ಬರ್ತಕ್ಕಂಥ ಪರಂಪರೆಯನ್ನು ಹುಟ್ಟಾಕ್ತು ಅಂತಕ್ಕಂಥ ಮಾತನ್ನು ಕೂಡ ಒಂದು ಕಡೆ ನಾವು ನೋಡ್ಬೋದು. ಹಬ್ಬಗಳು, ಮದುವೆಗಳು ಮತ್ತು ಇತರ ಶುಭ ಸಮಾರಂಭಗಳಲ್ಲಿ ಬಾಳೆ ಕಂಬವನ್ನು ಅಲಂಕಾರಕ್ಕೆ ಮತ್ತು ಶುಭ ಚಿಹ್ನೆಯಾಗಿ ಬಳಸೋದು ಸರ್ವೇ ಸಾಮಾನ್ಯ. ಇದು ಸಮೃದ್ಧಿ ಮತ್ತು ಭರಪೂರ್ವಕ ಜೀವನದ ಸಂಕೇತ ಅಂತ ನಂಬಲಾಗಿದೆ. ಬಾಳೆ ಕಂಬ ಪವಿತ್ರತೆಯ ಪ್ರತೀಕವೂ ಆಗಿದ್ದು ಅದನ್ನು ದೇವರ ಮುಂದೆ ಇಡೋ ಮೂಲಕ ಪೂಜೆಗಳಲ್ಲಿ ಮತ್ತು ಧಾರ್ಮಿಕ ಕ್ರಿಯೆಗಳಲ್ಲಿ ಬಳಸ್ತಕ್ಕಂಥದ್ದು ಸಾಮಾನ್ಯವಾಗಿದೆ. ಇದು ಸಮಾರಂಭಗಳಲ್ಲಿ ಸಂಪ್ರದಾಯಗಳ ಜೊತೆಗೆ ಸಹಜ ಸೌಂದರ್ಯವನ್ನು ಮತ್ತು ಪರಿಸರ ಸಂವೇದನಾಶೀಲತೆಯನ್ನು ಹೆಚ್ಚಿಸ್ತದೆ.
ಸಾಮಾನ್ಯವಾಗಿ ಬಾಳೆ ಎಲೆಯ ಮೇಲೆ ಬಿಸಿ ಬಿಸಿಯಾದ ಆಹಾರ ಪದಾರ್ಥಗಳನ್ನು ಬಡಿಸಿದಾಗ ಬಾಳೆ ಎಲೆಯ ಮೇಲೆ ಕಪ್ಪಾಗುವುದನ್ನು ನಾವು ಗಮನಿಸಬಹುದು. ಬಾಳೆ ಎಲೆಯ ಮೇಲ್ಪದರದಲ್ಲಿ ನೈಸರ್ಗಿಕವಾದ ಕ್ಯಾಟೆಚಿನ್ ಗ್ಯಾಲೆಟ್ ಎನ್ನುವ ಪಾಲಿಫಿನಾಲ್ ಅಂಶ ಆವರಿಸಿರುತ್ತೆ. ಬಿಸಿಯಾದ ಆಹಾರವನ್ನು ಅದರ ಮೇಲೆ ಹಾಕಿದಾಗ ಇದು ಆಹಾರದೊಂದಿಗೆ ಬೆರೆತು ನಮ್ಮ ಹೊಟ್ಟೆ ಸೇರ್ತದೆ. ಇದರಿಂದ ಜೀರ್ಣಕ್ರಿಯೆ ಸುಲಭವಾಗ್ತದೆ. ಅದೇ ರೀತಿ ಬಾಳೆ ಎಲೆಯಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಗುಣ ಇದ್ದು, ಎಲೆಯ ಮೇಲಿನ ಮೇಣದ ರೀತಿಯ ಪದರ ಇದ್ದು ಜಲ ನಿರೋಧಕ ಶಕ್ತಿಯನ್ನು ಹೊಂದಿದ್ದು, ಎಲೆ ಕೊಳಕಾಗದಂತೆ ನೋಡಿಕೊಳ್ಳೋದಲ್ಲದೆ ಕೀಟಾಣುಗಳನ್ನು ಕೊಲ್ತಕ್ಕಂತಹ ಕೆಲಸವನ್ನು ಮಾಡ್ತದೆ. ಇದರಿಂದಾಗಿ ಊಟ ಮಾಡುವವರ ದೇಹದ ರೋಗ ನಿರೋಧಕ ಶಕ್ತಿಯೂ ಕೂಡ ಹೆಚ್ಚಾಗುತ್ತೆ. ಬಾಳೆ ಎಲೆಯಲ್ಲಿ ಅನೇಕ ಪೌಷ್ಟಿಕ ಸತ್ವವಿದ್ದು, ಎಲೆಯಲ್ಲಿ ಬಿಸಿ ಆಹಾರ ಹಾಕೋದ್ರಿಂದ ಈ ಸತ್ವಗಳು ಆಹಾರದ ಜೊತೆಗೆ ಬೆರೆತು ಆರೋಗ್ಯ ವೃದ್ಧಿಯಾಗ್ತದೆ. ಬಾಳೆ ಎಲೆಗಳು ಕೇವಲ ಒಮ್ಮೆ ಬಳಸಿ ಬಿಸಾಡೋದ್ರಿಂದ ತೊಳೆಯುವ ಸಮಸ್ಯೆ ಬರೋದಿಲ್ಲ, ನೀರಿನ ಉಳಿತಾಯ ಆಗುತ್ತೆ. ತಿಂದು ಬಿಸಾಡಿದ ಅದೇ ಬಾಳೆ ಎಲೆಗಳನ್ನೇ ದನಕರುಗಳಿಗೆ ಹಾಕಿದ್ರೆ ಉತ್ತಮ ಮೇವಾಗ್ತದೆ. ಅಥವಾ ಇದನ್ನ ಎಲೆಗಳನ್ನ ಆ ತಿಪ್ಪೆನಲ್ಲಿ ಬಿಸಾಡಿದ್ರೆ ಕೆಲವೇ ಕೆಲವು ದಿನಗಳಲ್ಲಿ ಜೈವಿಕವಾಗಿ ಕರಗಿ ಹೋಗಿ ಉತ್ತಮ ರಸಗೊಬ್ಬರವಾಗ್ತದೆ. ತೆಂಗಿನ ಮರದಂತೆ ಬಾಳೆ ಗಿಡವೂ ಸಹ ಒಂದು ರೀತಿಯ ಮರಿ ಕಲ್ಪವೃಕ್ಷ ಅಂತಾನೆ ಕರೀತಾರೆ. ಬಾಳೆ ಗಿಡದ ಪ್ರತಿಯೊಂದು ಭಾಗವೂ ಸಂಪೂರ್ಣವಾಗಿ ಉಪಯೋಗಕ್ಕೆ ಬರ್ತದೆ. ಬಾಳೆ ಎಲೆ, ಬಾಳೆ ಹಣ್ಣು, ಬಾಳೆ ಹೂವಿನಿಂದ ರುಚಿಕರವಾದ ಗೊಜ್ಜನ್ನು ತಯಾರು ಮಾಡ್ತಾರೆ. ಇನ್ನು ಬಾಳೆ ದಿಂಡಿನಿಂದ ಪಲ್ಯ ಮತ್ತು ಕೋಸುಂಬರಿ ತಯಾರಿಸಲು ಬಳಸ್ತಾರೆ. ಮೂತ್ರಪಿಂಡ ಅಥವಾ ಕೋಶ ಸಂಬಂಧಿತ ಕಾಯಿಲೆಗಳಿಗೆ ಬಾಳೆ ದಿಂಡು ರಾಮಬಾಣವೇ ಸರಿ. ಕಿಡ್ನಿಯಲ್ಲಿ ಕಲ್ಲುಗಳಿದ್ರೆ ಅದನ್ನು ಕರಗಿಸುವ ಶಕ್ತಿ ಬಾಳೆಗಿದೆ. ಬಾಳೆ ದಿಂಡಿನ ಪಲ್ಯವನ್ನು ತಿಂಗಳು ಒಮ್ಮೆ ತಿಂದಲ್ಲಿ ಕರುಳಿನಲ್ಲಿರ್ತಕ್ಕಂತಹ ವಿಷಕ್ರಿಮಿಗಳು ನಾಶವಾಗ್ತದೆ. ಬಾಳೆ ದಿಂಡಿನ ನಾರು ದೇಹಕ್ಕೆ ಅಗತ್ಯವಾದ ನಾರಿನಂಶವನ್ನು ಹೆಚ್ಚಿಸ್ತದೆ. ಇನ್ನು ಬಾಳೆಹಣ್ಣಿನ ಪ್ರಯೋಜನಗಳನ್ನು ಹೇಳ್ತಾ ಹೊರಟ್ರೆ, ಬಾಳೆಹಣ್ಣಿನಲ್ಲಿ ಕಾರ್ಬೋಹೈಡ್ರೇಟ್, ನಾರಿನಾಂಶ, ವಿಟಮಿನ್ ಬಿ ಸಿಕ್ಸ್, ಖನಿಜಾಂಶಗಳಾದ ಪೊಟ್ಯಾಷಿಯಂ, ಮೆಗ್ನೀಷಿಯಂಗಳನ್ನು ಹೇರಳವಾಗಿ ಹೊಂದಿರತಕ್ಕಂಥ ಕಾರಣ ಒಂದು ಸಂಪೂರ್ಣ ಬಾಳೆಹಣ್ಣನ್ನು ತಿಂದರೆ ತೊಂಬತ್ತು ನಿಮಿಷ ವ್ಯಾಯಾಮ ಮಾಡಿದಾಗ ಸಿಗುವಷ್ಟು ಶಕ್ತಿ ಸಿಗುತ್ತೆ. ಕೇವಲ ಶಕ್ತಿ ಮಾತ್ರ ಅಲ್ಲದೆ ದೇಹ ಸದೃಢವಾಗುವ ಜೊತೆಗೆ ಆರೋಗ್ಯವನ್ನು ಸುಧಾರಿಸುತ್ತೆ. ಬಾಳೆಹಣ್ಣಿನಲ್ಲಿ ಟ್ರಿಪ್ಟೋಫಾನ್ ಅಂತಕ್ಕಂಥ ಅಮಿನೋ ಆಸಿಡ್ ಮತ್ತು ವಿಟಮಿನ್ ಬಿ ಸಿಕ್ಸ್ ಇರೋದ್ರಿಂದ ಇವೆರಡೂ ಸೇರಿಕೊಂಡು ನಮ್ಮ ದೇಹದಲ್ಲಿ ಸೆರಟೋನಿನ್ ಎಂತಕ್ಕಂಥ ಒಂದು ರಾಸಾಯನಿಕವನ್ನು ಹೆಚ್ಚಿಸೋದ್ರಿಂದ ಖಿನ್ನತೆ, ಬೇಸರ ಮುಂತಾದವುಗಳು ಕಡಿಮೆ ಆಗ್ತದೆ, ಸ್ಟ್ರೆಸ್ ಕಡಿಮೆ ಆಗ್ತದೆ. ಇನ್ನು ಊಟವಾದ ನಂತರ ಬಾಳೆಹಣ್ಣು ತಿನ್ನೋದ್ರಿಂದ ಆಹಾರ ಚೆನ್ನಾಗಿ ಪಚನವಾಗುವುದಲ್ಲದೆ ವೀರ್ಯವನ್ನು ವೃದ್ಧಿ ಮಾಡ್ತದೆ. ಇದೇ ಕಾರಣಕ್ಕೆ ಪ್ರತಿ ಸಭೆ ಸಮಾರಂಭಗಳಲ್ಲಿ ಊಟವಾದ ನಂತರ ಎಲೆ ಅಡಿಕೆ ಜೊತೆ ಜೊತೆಗೆ ಬಾಳೆಹಣ್ಣನ್ನು ಕೊಡ್ತಕ್ಕಂಥ ಸಂಪ್ರದಾಯವನ್ನು ನಮ್ಮವ್ರು ಮಾಡ್ಕೊಂಡು ಬಂದಿದ್ದಾರೆ.
ಹೀಗೆ ಬಾಳ ಸಂಜೀವಿನಿಯಾದಂತಹ ಬಾಳೆ ಗಿಡದ ಮಹತ್ವವನ್ನು ಚೆನ್ನಾಗಿಯೇ ಅರಿತಿದ್ದ ನಮ್ಮ ಪೂರ್ವಜರು ಆಚಾರ ವಿಚಾರ ಮತ್ತು ಸಂಪ್ರದಾಯಗಳ ಮುಖಾಂತರ ಎಷ್ಟು ಚೆನ್ನಾಗಿ ಅದನ್ನು ದಿನನಿತ್ಯವೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಸೇವಿಸುತ್ತಾ ಅದರ ಪ್ರಯೋಜನಗಳನ್ನು ರೂಢಿಗೆ ತಂದಿದ್ರು. ಏನೇ ಹೇಳಿ, ನಮ್ಮ ಪ್ರತಿಯೊಂದು ಸಂಪ್ರದಾಯ ರೂಢಿಗಳಿಗೆ ಅದರ ಆಚಾರ ವಿಚಾರಗಳ ಹಿಂದೆ ನಾನಾ ರೀತಿಯ ವೈಜ್ಞಾನಿಕ ಕಾರಣಗಳನ್ನು ಮತ್ತು ಪ್ರಯೋಜನಗಳನ್ನು ನಾವು ನೋಡ್ತಾನೆ ಹೋಗ್ಬೋದು. ನಾವುಗಳು ತಾತ್ಸಾರ ಮಾಡದೇನೆ ಅವುಗಳನ್ನು ಅರ್ಥ ಮಾಡಿಕೊಂಡು ಅದರ ಸದುಪಯೋಗ ಪಡ್ಕೊಳ್ಬೇಕು ಅಷ್ಟೇ. ನೆನಪಿರಲಿ, ಮೂಢನಂಬಿಕೆಗಳನ್ನು ಕಿತ್ತೊಗೆಯೋಣ, ಆದರೆ ಹಿರಿಯರು ಪಾಲಿಸಿಕೊಂಡು ಬಂದಿರತಕ್ಕಂಥ ಅರ್ಥಪೂರ್ಣ ನಂಬಿಕೆ ಮತ್ತು ಸಂಪ್ರದಾಯಗಳನ್ನು ಉಳಿಸೋಣ, ಬೆಳೆಸೋಣ. ಈ ಮೂಲಕ ಭಾರತೀಯ ಸಂಸ್ಕೃತಿಯ ಉನ್ನತಿಗೆ ಶ್ರಮಿಸೋಣ. ಧನ್ಯವಾದಗಳು. Thank you.